ನಮ್ಮ ಮಗ ರೀ.
ನಿಮ್ಮ ಮನೆಯಲ್ಲಿ ಬರ್ತಾರ?
ಜೆಂಡಾಗಟ್ಟಿ ಬರ್ರಿ.
ಇಲ್ಲಿ ಯಾರು ಇರ್ತಿದ್ರ?
ಅಕ್ಕಿ ಅಕ್ಕಿದೇನು ಸಂಬಂಧ ಇಲ್ಲ, ಏನಿಲ್ರಿ. ಅಕ್ಕಿ ಅಕ್ಕಿ ಮನಿಗೆ ಬರ್ತಿದ್ದವ.
ಹಾ ಹ್ಮ್
ಭಾಳ ದಿವ್ಸ, ಮೂರು ವರ್ಷದ ಮ್ಯಾಗ ಐತ್ರಿ.
ಅವ್ರವ್ರ ಸಂಬಂಧ ಇರ್ತಾರ.
ಹಾ.
ಆಕೆ ಹೆಸರೇನ್ರಿ?
ದಯವ್ವ.
ಸಾಹೇಬ. ಯಾವ ಹಾಕಿರಿ?
ಹ್ಞೂ, ಇಲ್ಲೇ ಹಸಾರ್ ಓಣಿಗೆ ರೀ.
ಹಸರೋಣಿ.
ಹ್ಞೂ.
ಹ್ಮ್ ಮತ್ ಇಲ್ಲಿ ಇದ್ದಾಗ ಏನಾತ್ರಿ? ಯಾಕೆ ಯಾಕೆ ಹೊಡೆದ್ಲು?
ಅಕ್ಕಿ ಅಕ್ಕಿ ಯಾಕೆ ಹೊಡೆದಾರ ಯಾರಿಗೆ ಗೊತ್ತ್ರಿ. ನಾಲ್ಕು ಮಂದಿ ಹೊಡೆದಾರ ಅವ್ರು. ಇಬ್ರು ಇಬ್ರೇ ಆತು ಅಲ್ಲಿ ಹಾಜರಾಗ್ಯಾರ ಅವ್ರು.
ಹ್ಮ್ ಹ್ಮ್
ಈಗ ನಾಲ್ಕು ಮಂದಿ ನಾವು ಬಿಟ್ಟು ಹೋಗೋ ಮುಂದೆ ನಾಲ್ಕು ಮಂದಿ ಇತ್ರಿ ಇಲ್ಲಿ.
ಹ್ಮ್
ಇಬ್ರೇ ಹತ್ತ ಇದು ಮಾಡ್ಯಾರ ಅವ್ರು.
ಹ್ಮ್ ಹ್ಮ್ ಯಾವಾಗ ನಿಮ್ ಮಗ ಯಾವಾಗ ಲಾಸ್ಟ್ ನೋಡಿದ್ದಿ ಮಗನ?
ಲಾಸ್ಟಿಗೆ ನಾ ಎಂಟುವರೆಗೆ ಬಿಟ್ಟು ಹೋಗಿನ್ರಿ ಇಲ್ಲಿ ರಾತ್ರಿಗೆ.
ಇಲ್ಲಿ ನೀವ ಬಿಟ್ಟು ಹೋಗಿರಿ?
ಹಾಂ, ನಾವೇ ಬಿಟ್ಟು ಹೋಗಿರಿ.
ಹ್ಮ್ ಎದ್ರ ಸಂಬಂಧ ಬಿಟ್ಟು ಹೋದ್ರಿ?
ಅಲ್ಲೇ ಕುಡೋದ್ ಕಿಶಿಂದ ದಾರ್ಲಿ ಮಾಡಾಕತ್ತಿರಿ ಜಂಡಗಟ್ಟೆ ಬಲ್ಲೆ.
ಹ್ಮ್
ಅಲ್ಲೇ ಚಿಗಲ್ಕಾರ ಮಂದಿ ಹೊಡಿತಾರ, ಇಲ್ಲಿ ತಂದು ಬಿಟ್ಟಿದ್ರ ಅವ. ಇಲ್ಲಿ ಇರ್ತಿದ್ರ ಅವ ಅಕ್ಕಿ ಬಲ್ಲೇನೆ.
ಹ್ಮ್ ಹ್ಮ್
ಅಕ್ಕಿ ರಾತ್ರಿಗೆ ದಾರು ಕುಡಸ ಇದು ಅಂಗಿದು ಪಾಸಿ ಹಾಕ್ಬಿಟ್ಟಾರ.
ಹ್ಮ್ ಮದ್ವೆ ಆಗಿತ್ತು ನಿಮ್ ಮಗಗೆ?
ಏ ಇಲ್ರಿ.
ಈಕಿ ಜೊತೆನೇ ಇರ್ತಿದ್ದ?
ಹಾ,
ಹ್ಮ್ ಏನ್ ಕೆಲಸ ಮಾಡ್ತಿದ್ರಿ?
ಕೂಲಿ ಕೆಲಸ ಮಾಡ್ತಿದ್ರು.
ಹ್ಮ್ ಅವ್ರ ಮೇಲೆ ಕೇಸ್ ಅದು ಇದ್ವು?
ಹ್ಞೂ, ಅದಾವ್ರಿ ಸರ್.
ಹ್ಮ್ ಯಾವ್ಯಾವ ಕೇಸ್ ರೀ?
ಏನ ಇದು ಬ್ಯಾರೆ ಬ್ಯಾರೆ ಕೇಸ್ ಅದಾವ್ರಿ ಅವು.
ಹ್ಮ್
ಗೋಲುಮಠ ಪೊಲೀಸ್ ಸ್ಟೇಷನ್.
ಹ್ಮ್ ಹ್ಮ್ ಈಗ ಮತ್ ನಿಮ್ ಮಗನ್ ಹೊಡೆದಿದ್ ಎದ್ರ ಸಂಬಂಧ ಹೊಡೆದ್ರಿ?
ಈ ಎದ್ರ ಸಂಬಂಧ ನೋಡ್ದಾರ ಯಾರಿಗ್ ಗೊತ್ತ್ರಿ ಅವರು.
ಯಾರಿಗ್ ಗೊತ್ತಿಲ್ಲ.
ಹ್ಞೂ,
ರೊಕ್ಕದ ವ್ಯವಹಾರ ಏನಾರ? ಹ್ಮ್
ಏನಿಲ್ರಿ, ಅಕ್ಕಿ ಅಕ್ಕಿ ಜೋಡಿ ಇರ್ತಿದ್ರಿ. ಮೊದಲ್ ಒಂದ್ಸಲ ಹೊಡೆದಿದ್ರಿ ಅಕ್ಕಿ, ಹೊಡಿಲಾಗ ಹಿಡಿದ್ರಿ ಇಲ್ಲಿ ಇದು ಚಾಕುನಿಂದ.
ಹ್ಮ್ ಹ್ಮ್ ಹ್ಮ್
ಅದು ಬೇಲ್ಡಿಗೆ ಎಲ್ಲ ಆರಾಮ ತಾನೇ ಇದು ಇದು ಮಾಡಿದ್ರಿ ಅಕ್ಕಿ.
ಅಟ್ಟಾಗಿ ಮತ್ತೆ ಈಕಿ ಜೊತೆನೆ ಬರ್ತಿದ್ದ.
ಹಾ ಹಾ, ಬ್ಯಾಡ ಅಂತ ಹೇಳಿದ್ರಿ ಅವನಿಗೆ.
ಮತ್ ನೀವು ಬ್ಯಾಡ ಅಂತ ಹೇಳ್ಬೇಕಿಲ್ಲ ಆಕಿ ಜೊತೆ? ಹ್ಮ್
ಅಕ್ಕಿ ಅಕ್ಕಿ ಬೇಡ, ಇಕ್ಕಿ ಬರ ಅಕ್ಕಿ ಬರ, ಅವ ಅವ ಹೋಗ.
ಹ್ಮ್
ಯಾರ್ದು ಮಾತು ಕೇಳ್ತಿದ್ದಿಲ್ರಿ ಅವ.
ಒಟ್ ಇಬ್ರು ತಾವ್ ಬೇಕಾದಂಗ ಇದ್ರ.
ಹಾ,
ಹ್ಮ್ ಆಕಿ ಕೆಲಸ ಏನ್ ಮಾಡ್ತಾರೆ ಹೆಣ್ಮಗಳು?
ಈ ಏನಿಲ್ರಿ, ಎಲ್ಲ ಬ ಸಣ್ಣ ಸಣ್ಣ ಹುಡುಗಗೆ ಇದು ಮಾಡುದ್ರಿ, ಹೊಸದು ರೊಕ್ಕ ತಕ್ಕೊಡೋದು, ಇಷ್ಟೇ ಕೆಲ್ಸ ರೀ ಅವ್ರದ್ದು.
ಹ್ಮ್ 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 ಯಾರ್ಯಾರು ಕೂಡಿ ಮಾಡ್ಯಾರಂತೀರಿ?
ಹ್ಮ್, ಇದು ನಾಲ್ಕು ಮಂದಿ ಅವರು ಮನಿ ಅವ್ರದ್ದು.
ಎಷ್ಟ್ ಮಂದಿ ಕೂಡಿ ಮಾಡ್ಯಾರಂತೀರಿ? ಯಾರ್ಯಾರು? ಆ ಹೆಣ್ಮಗಳ ಅವ್ರ ಮನ್ಯಾಗ ಯಾರ್ಯಾರು?
ಹಾ ಹಾ, ಹೆಸರು ಗೊತ್ತಿಲ್ರಿ ನನ್ಗೆ.
ಹ್ಮ್
ತಯಾಬ ಇನ್ನ ಒಬ್ಬ ಅದಾನ್ರಿ ಅವ, ಆಟೋ ನಡೆಸ್ತಾನ್ರಿ.
ಹ್ಮ್ ಹ್ಮ್
ಇಬ್ರು ಇವ್ರು ಹಾಜರಾಗ್ಯಾರ, ಅವ್ರು ಇಬ್ರು ಕಟ್ಸ್ಯಾರ್ರಿ ಅವ್ರು.
ಮತ್ತೆ ಹ್ಮ್
ಎಲ್ಲಿ ಕಟ್ಸ್ಯಾರ ಕಟ್ಸ್ಯಾರ್ರಿ. ನಮ್ ನಮ್ಮ ಮಗ ಮುಂದೆ ಯಾರ ಮಗ ಆಗ್ಬ್ಯಾಡ್ದು ರೀ ಹಂಗ.
ಆಗ್ಬಾರ್ದು, ಅವ್ರ ಶಿಕ್ಷೆ ಆಗ್ಬೇಕು.
ಹಾ ಹಾ, ಶಿಕ್ಷೆ ಆಗ್ಬೇಕ್ರಿ ಅವ್ರಿಗೆ.
ನಿಮ್ಮ ಹೆಸ್ರು?
ಇಂಥ ಶಿಕ್ಷೆ ಆಗ್ಬೇಕ್ರಿ ಅವ್ರಿಗೆ. ಇನ್ನೊಂದ್ಸಲ ಯಾರಿಗೆ ಮಾಡಬಾರ್ದು.
ಹ್ಮ್ ಹ್ಮ್ ನಿಮ್ ನಿಮ್ಮ ಹೆಸರು?
ನಬಿಲಾ ಇನಾಮದಾರ್.
ಇವ್ರಿಗೆ ನಾವು ಬಾಡಿಗೆ ಕೊಟ್ಟಿದ್ದೇವೆ.
ಹ್ಮ್
ಐದರಿಂದ ಆರು ತಿಂಗಳಾಯ್ತು ಅವ್ರು ಬಂದಿದ್ದು.
ಹ್ಮ್
ಗಂಡ ಒಬ್ಬರೇ ಇದ್ರು, ಅಂದ ಗಂಡ ಹೆಂಡತಿ ಇಬ್ಬರೇ ಇದ್ರು. ನಾ ಇಬ್ರು ನೋಡಿ ಕೊಟ್ಟಿದ್ದೇವೆ.
ಹ್ಮ್
ಇವ್ರು ಯಾರು ಬರ್ತಿದ್ರು ಯಾರಿಲ್ಲ ನಮ್ಗೆ ಗೊತ್ತಿಲ್ಲ. ಆದ್ರೆ ನಾ ಇವು ಇನ್ನು ಏನು ತೀರ್ಕೊಂಡನಲ್ರಿ, ಇವನು ಇವತ್ತೇ ನೋಡಿದ್ದು ನಾ. ಇದಕ್ಕಿಂತ ಮೊದಲು ನೋಡೇ ಇಲ್ರಿ ಇವ್ನು.
ಹ್ಮ್ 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 ಅಂದ್ರೆ ಯಾವಾಗೋ ಬರ್ತಿದ್ರಿ, ಯಾವಾಗೋ ಹೋಗ್ತಿದ್ರ?
ಯಾವತ್ತೂ ನೋಡೇ ಇಲ್ಲ. ಅದು ನಮ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ನಾವು ನೋಡಿದ್ದೆ ಇವತ್ತು, ಅವ ಸತ್ತಿದ್ದು ಈಗ ಇವತ್ತೇ ನೋಡಿ ನೋಡ್ರಿ ಅವ್ನು ಅಷ್ಟೇ.
ಮತ್ ಬಾಡಿಗೆ ಹೆಂಗ್ ನೋಡ್ಕೊಟ್ರಿ?
ಬಾಡಿಗೆ ನಮ್ಮ ಮನೆಯವರು ಅದು ಮ- ಹೆಣ್ಮಕ್ಳು ನೋಡಿ ಕೊಟ್ಟಾರ.
ಹೆಣ್ಮಕ್ಳು ಹೆಣ್ಮಕ್ಳು ಕೊಟ್ರ?
ಹಾ ಹಾ ಹಾಂ,
ಹ್ಮ್ ಏನ ಈ ರಾತ್ರಿ ಜಗಳ ಮಾಡೋದು ಅಥವಾ ಏನ್ರ ಹಿಂಗ?
ಏನೇ ಸೌಂಡೇ ಇಲ್ಲ, ಏನಿಲ್ಲ, ಏನೇ ಸೌಂಡೇ ಕೇಳಿ.
ಯಾವತ್ತು ಏನು ಕೇಳಿಲ್ಲ. ಚಂದ ಇದ್ರ?
ಹಾಂ, ಅಗ್ದಿ ಚಂದ ಇದ್ರು.
ಈಗ ನಿನ್ನೆ ಯಾರ್ಯಾರು ಇದ್ರಿ ಮನೆಯೊಳಗೆ?
ಹ್ಞೂ, ನಿನ್ನೆ ನಾ ಅಟ್ಟೆ ನೋಡಿಲ್ರಿ, ಇವ ಯಾವಾಗ ಬಂದಿದ್ದು ಗೊತ್ತಿಲ್ಲ.
ಹ್ಮ್.
ಬರೀ ಆಕಿ ಹೆಣ್ಮಗಳು ಒಬ್ಬ ಇದ್ಲು, ಅವ್ರ ಗಂಡ ಒಬ್ಬ ಇದ್ದ.
ಏನ್ರಿ ಹೆಸರು ಒಂದು?
ಹೆಸರು ನನಗೆ ಅಟ್ಟೇನು ಗೊತ್ತಿಲ್ಲ.
ಹ್ಮ್ ಹ್ಮ್.
ಸತ್ತಂದ್ರಿ
ಸತ್ತು ಹ್ಞೂ
ಸಮೀರ್ ಸತ್ತವನ ಹೆಸರು
ಹ್ಮ್
ಸತ್ತನ ಹೆಸರು ಸಮೀರ್ ಅಂತ.
ಹ್ಮ್ ಹ್ಮ್.
ಇಲ್ಲಿ ಜಂಡಘಟ್ಟದಲ್ಲಿ ಮನೆ ಐತ್ರಿ ಅವ್ನು.
ಅವ್ರದ ಅಲ್ಲೊಂದ್ ಮನಿ, ಇಲ್ಲೊಂದ್ ಮನಿ.
ಹಾಂ, ಇಲ್ಲಿ
यहाँ नहीं है इसका घर।
ಹ್ಮ್.
ಹ್ಞೂ ಹಾಂ, ಬಂದು ಬಂದು ಹೋಗ್ತೀವಿ.
ಇಲ್ಲಿ ಬಂದ್ ಬಂದ್ ಹೊಕ್ಕಿದ್ದ. ಒಂದ್ ಗಂಡ ಹೆಂಡ್ತಿನ ಮತ್ತೆ
ಈಗ
ಏನಿದ್ರು ನಮಗೆ ಅಷ್ಟು ನಮಗೆ ಐಡಿಯಾ ಬಂದಿಲ್ಲ.
ನೀವು ಹಂಗೆ ಒಟ್ಟು ನಂಬಿಕೆ ಮೇಲೆ ಕೊಟ್ರಿ ಬಾಡಿಗೆ.
ಹಾಂ ಹಾಂ, ಆಕೆ ಅವನಿಗೆ ಕೊಟ್ಟಿಲ್ರಿ ನಾವು, ಹೆಣ್ಮಗಳು ಕೊಟ್ಟೆ ನಾವು.
ಆ ಹೆಣ್ಮಗಳು ಕೊಟ್ರಿ. ಹ್ಮ್.
ಇವ ಯಾವಾಗ ಬರ್ತಿದ್ದ ಯಾವಾಗಿಲ್ಲ ಏನೂ ಗೊತ್ತಿಲ್ಲ.
ಅಲ್ಲ, ಅಂದ್ರೆ ಈಗ ಅವ್ರ ಗಂಡ ಇವ್ರೇ ಅಂತ ನಿಮ್ದು ಇವ್ರಿಗೆ ಗಂಡ ಹೆಂಡತಿ ಕೊಟ್ಟಿದ್ರಿ ಅಂತಿಲ್ಲ, ಅವ್ರು ಬೇರೆದವರು, ಇವ್ರು ಬೇರೆ.
ಹಾಂ, ಅವ್ರು ಬೇರೆ ಇವ್ರು ಬೇರೆ.
ಹಾ,
ಗಂಡ ಹೆಂಡತಿ ಅವ್ರು ಬೇರೆ ಇವ್ರು ಬೇರೆ.
ಬಾಡಿಗೆ ಕೊಟ್ಟಾರ ಬೇರೆ ನೀವು, ಇವ್ರು ಇಲ್ಲಿ ಇದ್ದಿದ್ದ ಬೇರೆ.
ಹಾಂ ಹಾಂ, ಇವ್ ಬಂದಿದ್ದೆ ಬೇರೆ ಇವರು.
ಹ್ಮ್.
ಇವ್ರು ಅವ್ರ ಸಂಬಂಧಿಕ ಅವ್ರ ಅಕ್ಕನ ತಂಗಿ, ಅಕ್ಕ ಆಕಿ ತಂಗಿ.
ಹ್ಮ್. ನೀವು ಬಾಡಿಗೆ ಕೊಟ್ಟಾರ ಎಲ್ಲಿ ಇರ್ತಿದ್ರಿ ಅವ್ರು?
ಅದಲ್ಲ ಸರ್, ಬಾರಿ ಕೊಟ್ಟರು ಇವ್ರಿಗೆ, ಅವ್ರು ಬರೋದು ಎಕ್ಸ್ಟ್ರಾ ವರ್ಕ್.
ಹ್ಮ್.
ಹಾಂ, ಎಷ್ಟ ಅವ್ರು ಅವ್ರ ಅಕ್ಕ ಕೊಟ್ಟಿದ್ದೆ ನಾವು, ಈಕಿ ತಂಗಿ ರೀ.
ಹಾ ಹಾ. ಅವ್ರ ಹೆಸರೇನು ಸರ್?
ಅಕ್ಕನ ಹೆಸರು ಏನು ಬರ್ತದೆ ಅಂತ?
ಅಲ್ಲ, ಈ ಮನಿ ಕೊಟ್ಟಿಲ್ಲ ಅವ್ರಿಗೆ.
वो औरत का नाम क्या है? आरिफ।
ಆರಿಫ, ಆರಿಫ.
ಆರೇ ಪಾರ್ ಕೊಟ್ಟಿದ್ರು.
ಹಾಂ
ಆರಿಫ್ ಅವರು ಅವ್ರ ಪತಿ ಕೊಟ್ಟಿದ್ರಿ, ಬಟ್ ಇವ್ರಿಗೆ ಸಮೀರ್ ನೀವು ಎಕ್ಸ್ಟ್ರಾ ಮನಿ
ಹಾಂ, ಅವ್ರೇನು ಯಾವಾಗ ಬರ್ತಿದ್ದೋ ಯಾವ ನಮ್ಮ ಗೊತ್ತಿಲ್ಲ.
ಗೊತ್ತಿಲ್ಲ. ಅಲ್ಲ, ಇವ್ರು ಅವ್ರ ಪತಿ ಅಂತಲ್ಲ.
ಈಗ ಈಗ ನಿನ್ನೇನು ಇಲ್ಲಿ ಸೌಂಡ್ ಗಿಂಡ್ ಏನಾಗಿಲ್ಲ?
ಏನೇನಿಲ್ಲ, ಅಗ್ದಿ ಸೌಂಡೇ ಇಲ್ಲ. ಯಾರ ಮಗ್ಳಿನವ್ರಿಗೂ ಬರ್ತಿಲ್ಲ. ಅವ್ರು ಹೋಗಿ ಪೊಲೀಸ್ ಸ್ಟೇಷನ್ ಹಾಜರಾಗ್ಯಾರ.
ಹ್ಮ್.
ಹಾಜರಾಗಿ ಪೊಲೀಸರಿಗೆ ಕರ್ಕೊಂಡು ಬಂದು ನಮಗೆ ಪೊಲೀಸರು ಹೇಳಿದ ಮೇಲೆ ಬರ್ತಾಯಿತ್ತು
ಇಲ್ಲಿ ಡೆತ್ ಆಗಿದ್ದು ಗೊತ್ತಿಲ್ಲ.
ಬರ್ತಿದ್ವಿ.
ನಮ್ಮ ಹೆಸರು ಸರ್?
ನಮ್ಮ ಹೆಸರು Abdul Sab.
Okay, thank you sir.
ರಾತ್ರಿ ತಳಗಡೆ ಆಗಿದೆ ಸರ್. ಘಟನಾ ಆಗೋದು ಗಡಿದಾಗಿದೆ, ಯಾರಿಗೂ ಗೊತ್ತಿಲ್ಲ, ಆಜು ಬಾಜು ಯಾರಿಗೂ ಗೊತ್ತಿಲ್ಲ.
ಯಾರಿಗ್ ಗೊತ್ತಾಗಿಲ್ಲ.
ಮರ್ಡರ್ ಮಾಡಿ ಅವರು ಪೊಲೀಸ್ ಸ್ಟೇಷನ್ ಹಾಜರಾಗಿ ಯಾರು ಅದು ನಮಗೂ ಗೊತ್ತಿಲ್ಲ ಸರ್.
ಯಾರು ಯಾರು ನೋಡ್ದಾರ?
ನಾವು ಇರೋದು ಬಾಜು ಏನಿಲ್ಲ, ಯಾರು ಹೊಡೆದ್ರು ಗೊತ್ತಿಲ್ಲ.
ಹೆಣ್ಮಗಳು ಒಬ್ಬ ನೋಡ್ದ.
ಹಾ, ಹೆಣ್ಮಗಳು ಹೊಡೆದ್ರತ್ರಿ, ಗಂಡ ಕುಡ್ಸಿ ಹೊಡೆದ್ರತ್ರಿ, ತಿಳಿಸಿ ಬಂದೈತಿ.
ಹ್ಮ್. ಹ್ಮ್.
ರಾತ್ರಿ ಹನ್ನೊಂದು ಆಗಿದೆ ಸರ್. ಮತ್ತೆ ಯಾರು ಗೊತ್ತಾಗಿಲ್ಲ ಇಲ್ಲಿ. ಆಜು ಭಯ ಅನಿಸುದಿಲ್ಲ ಸರ್.
ಈ ಘಟನೆ ಆಗಿದ್ದಕ್ಕೇನ್ ಭಯ ಅನ್ಸುತ್ತೆ ಏನ್?
ಏನಾರು ಹಿಂಗೆ ಘಟನೆ ಆಗಬಾರ್ದು, ಭಯ ಅನ್ಸುದೆ.
ಹ್ಮ್.
ಬಾಡಿಗೆ ಕೊಡೋದನ್ನ ಕೇಳ್ಬಾರ್ದು ಬಾಡಿಗೆ ಮನೆಯವರಿಗೆ ಭಯ ಅನ್ಸುದಿಲ್ಲ.
ಹ್ಮ್.
ಮತ್ತೆಲ್ಲ ಎನ್ಕ್ವೈರಿ ಎನ್ಕ್ವೈರಿ ಮಾಡಿ ಕೊಡ್ಬೇಕು.
ನಾ ಕೊಡ್ಬೇಕು.
ಭಯ ಅನ್ಸುದಿಲ್ಲ ಸರ್. ಮತ್ತೆ
ಏನಾಗಿತ್ತು?
ಏನು ಗೊತ್ತಿಲ್ಲ ಸರ್, ಇದು ಏನು ಗೊತ್ತಿಲ್ಲ ನಂಗೆ ಗೊತ್ತಿಲ್ಲ ಸರ್.
ಈಗ ಸತ್ತವ ಯಾರು?
ಅದನ್ನು ಯಾರು
ಬಾಡಿಗೆ ಒಂದು ಎಷ್ಟು ದಿನ ಆಗಿತ್ತು?
ಒಂದು ಐದು ತಿಂಗಳಾಗಿರ್ಬೇಕು ಸರ್ ಬಂದಿದ್ದೆ, ಐದು ತಿಂಗಳಾಗಿರ್ಬೇಕು.
ಆಜು ಬಾಜು ಜನರ ಜೊತೆ
ಏನೂ ಇಲ್ಲ, ಏನೂ ಸರ್, ಹಂಗಿಲ್ಲ, ಏನು ಮಾತಾಡಿರ್ತಾರೆ ಸರ್.
ಮಾತಾಡೋದು
ಅವ್ರ ಅವ್ರ ಇದಕ್ಕೆ ಅವ್ರ
ಅವ್ರು ಇದ್ದು ಅವ್ರು ಇದ್ದಿದ್ರು, ಅದನ್ನೂ ಗೊತ್ತಿಲ್ಲ ಸರ್.
ಏನು ಉದ್ಯೋಗ ಏನು ಮಾಡ್ತೀವಿ?
ಏನು ಉದ್ಯೋಗ ಮಾಡಿದ್ರು ಏನು ಮಾಡ್ತಾರೆ ಗೊತ್ತಿಲ್ಲ.
ನಿಮ್ಮ ಹೆಸರು?
ಶಬ್ಬೀರ್ ಸರ್.
ಓಕೆ.